ಇರಲ್ಲ ಅಲ್ವಾ? ಆ ರೀತಿ ಶೈನಿಂಗ್ ಬೇಕು ಅಂದರೆ
ಇದು ನೊರೆ ನೊರೆ ಬರುತ್ತೆ ನೋಡಿ, ಸ್ವಲ್ಪ ಏರೋದು ಎಷ್ಟಾಗತ್ತೆ ಅಂತ ಮಾಡ್ಕೋಬೇಕು. ಫುಲ್ ಮುಖಕ್ಕೆ ಅಪ್ಲೈ ಮಾಡೋಣ. ಜ್ಯೂಸ್ ಇರುತ್ತೆ, ಅದರಿಂದ ಈ ರೀತಿ ಒಂದು ಸಲ ಅಪ್ಲೈ ಮಾಡಬೇಕು. ನಿಮ್ಗೆ ಲೈವಲ್ಲೇ ತೋರಿಸ್ತೀನಿ, ಇವಾಗ ಇವಾಗಲೇ ಮಾಡಿರೋದು ನೋಡಿ.
ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಬ್ಲ್ಯಾಕ್ ಇದ್ದವರು ವೈಟ್ ಆಗ್ಬೋದು, ಒಂದೇ ದಿನದಲ್ಲಿ ವೈಟಾಗಿ ಕಾಣ್ಬೋದು. ಹಾಗೆ ಕೆಲವೊಬ್ಬರು ವೈಟ್ ಇರ್ತಾರೆ, ಇನ್ನೂ ವೈಟ್ ವೈಟಾಗಿ ತುಂಬ ಬ್ರೈಟಾಗಿ ಕಾಣಬೇಕಂದ್ರೆ ಈ ಹೋಮ್ ರೆಮಿಡಿಯನ್ನು ಮಾಡಬೇಕು. ನಾನಿವತ್ತು ಹೋಮ್ ರೆಮಿಡಿಯನ್ನು ಮಾಡಿ ಅಪ್ಲೈ ಮಾಡಿ ಒಳ್ಳೆ ರಿಸಲ್ಟು ಕೂಡ ತೋರಿಸ್ತೀನಿ. ನನ್ನ ಸ್ಕಿನ್ನನ್ನು ಒಂದು ಸಲ ನೋಡಿ. ನನ್ನ ಸ್ಕಿನ್ನನ್ನು ನೋಡಿದವರು ತುಂಬ ಜನ ಕೇಳ್ತಿದ್ರು, ನಿಮ್ಮ ಥರ ವೈಟ್ ಆಗಬೇಕು, ನಾನು ಏನು ಮಾಡಬೇಕು ಅಂತ ಕೇಳ್ತಿದ್ರು. ಅವರಿಗೋಸ್ಕರ ಈ ವಿಡಿಯೋವನ್ನು ತಂದಿದ್ದೀನಿ, ಓಕೆನಾ? ತುಂಬಾ ಸಿಂಪಲ್ ಇದೆ, ವೈಟ್ ಆಗ್ಬೋದು. ಯಾರು ಬೇಕಾದರೂ ವೈಟ್ ವೈಟಾಗಿ ಬ್ರೈಟಾಗಿ ಕಾಣ್ಬೋದು ಅಲ್ವಾ? ಸ್ಕಿನ್ ಅಂತೂ ತುಂಬ ಗ್ಲೋ ಆಗಿ ಕಾಣ್ಬೋದು. ಕೆಲವೊಬ್ರದ್ದು ಸ್ಕಿನ್ ಇರುತ್ತೆ, ವೈಟೇ ಇರ್ತಾರೆ ನಿಜ, ಆದರೆ ಅವರ ಮುಖದಲ್ಲಿ ಒಂದು ರೀತಿ ಶೈನಿಂಗ್ ಇರಲ್ಲ ಅಲ್ವಾ? ಆ ರೀತಿ ಶೈನಿಂಗ್ ಬೇಕು ಅಂದರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ನಾನು ಯಾವ ರೀತಿ ಹೋಮ್ ರೆಮಿಡಿಯನ್ನು ಮಾಡಿದ್ದೀನಿ, ಅಪ್ಲೈ ಮಾಡಿದ್ದೀನಿ, ಹಾಗೆ ರಿಸಲ್ಟ್ ಹೇಗೆ ಬಂದಿದೆ ಅಂತ ನೋಡಿ. ನನ್ನ ಸ್ಕಿನ್ನನ್ನು ನೋಡಿ ಒಂದ್ಸಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಈ ಹೋಮ್ ರೆಮಿಡಿಯನ್ನು ಅಪ್ಲೈ ಮಾಡಿ ರಿಸಲ್ಟ್ ಬಂದ ನಂತರ ನಂತರ ವಿಡಿಯೋ ಮಾಡಿ ಮಾತಾಡ್ತಾ ಇರೋದು, ಓಕೆನಾ? ಒಂದ್ಸಲ ನೋಡ್ಕೊ ಬನ್ನಿ, ಎಷ್ಟು ಬ್ರೈಟ್ ಅಂದರೆ ಇಲ್ಲೆಲ್ಲ ನೋಡಿ ಹೊಳೆಯುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ, ಇಲ್ಲೆಲ್ಲ ಹೊಳೆಯುತ್ತೆ ಅಲ್ವಾ? ಆ ರೀತಿ ಸ್ಕಿನ್ ಬೇಕು ಅಂದರೆ ಹೋಮ್ ಮೇಡ್ ಕ್ರೀಮನ್ನು ಮಾಡ್ಕೋಬೇಕಾಗತ್ತೆ. ತುಂಬ ಸಿಂಪಲ್, ಓಕೆನಾ? ಬನ್ನಿ ಹಾಗಾದರೆ ಶುರು ಮಾಡೋಣ. ಏನೇನು ಬೇಕು, ಹೇಗೆ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಎಲ್ಲವನ್ನು ನಾನು ಹೇಳ್ತೀನಿ. ಹಾಗೆ ತುಂಬ ತುಂಬ ನೀರನ್ನು ಕುಡಿಬೇಕಾಗತ್ತೆ. ನಮ್ಮ ಸ್ಕಿನ್ನು ಚೆನ್ನಾಗಿರಬೇಕು ಅಂದರೆ ತುಂಬ ನೀರನ್ನು ಕುಡಿಬೇಕು. ನಾವು ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಅನ್ನು ಬಳಸಬೇಕಾಗತ್ತೆ. ನೀವು ಯಾವುದಾದ್ರೂ ಕಂಪ್ನಿದು ಬಳಸ್ಬೋದು, ಇಲ್ಲ ಅಂದರೆ ನಾವು ಮನೆಯಲ್ಲೇ ಸನ್ಸ್ಕ್ರೀನನ್ನು ಮಾಡ್ಕೋಬೋದು. ಅದನ್ನು ಡೈಲಿ ಹೊರಗಡೆ ಹೋಗುವಾಗ ಅಪ್ಲೈ ಮಾಡ್ಕೊಂಡು ಹೋದರೆ ಆ ಬಿಸಿಲಿನ ತಾಪ ನಮ್ಮ ಮುಖಕ್ಕೆ ಬೀಳಲ್ಲ. ಹಾಗೆ ಚಳಿಗಾಲ ಬಂತು ಅಂದರೆ ಸ್ಕಿನ್ನೆಲ್ಲ ಒಡೆಯುತ್ತಲ್ವ, ಅದು ಕೂಡ ತಡೆಗಟ್ಟತ್ತೆ, ಓಕೆನಾ? ಆದಷ್ಟು ನಾವು ಎಲ್ಲದಕ್ಕೂ ಹೋಮ್ ಮೇಡ್ ಕ್ರೀಮನ್ನು ಮಾಡಿ ಬಳಸ್ತಾ ಇದ್ದರೆ ನಮ್ಮ ಸ್ಕಿನ್ನು ಯಾವಾಗಲೂ ಚೆನ್ನಾಗಿರುತ್ತೆ. ಅದು ಎಷ್ಟೇ ಬಿಸಿಲು ಬರಲಿ, ಮಳೆ ಬರಲಿ ಅಲ್ವಾ, ಎಷ್ಟೇ ಹೀಟಾಗಲಿ, ಬಾಡಿ ಹೀಟಾಗಲಿ, ನಮ್ಮ ಸ್ಕಿನ್ ಮಾತ್ರ ತುಂಬ ಚೆನ್ನಾಗಿರಬೇಕು ಅಂದರೆ ನಾವು ಈ ರೀತಿ ಹೋಮ್ ಮೇಡ್ ಕ್ರೀಮನ್ನು ಬಳಸಬೇಕು. ಹಾಗಾದರೆ ಎಷ್ಟು ಟೈಮ್ ಯಾರಾದರೂ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಇಂತಹ ವಿಡಿಯೋ ನಿಮಗೆ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಗೊತ್ತಿರುವಂತಹ ಹೋಮ್ ಮೇಡ್ ಕ್ರೀಮ್ ಅಥವಾ ಹೇರ್ ಬಗ್ಗೆ ಆಗಲಿ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ.
ಒಂದು ಬೌಲ್ ತಗೊಂಡಿದ್ದೀನಿ, ಇದು ಬ್ಲ್ಯಾಕ್ ಆಗಿದೆ, ಯಾಕೆಂದರೆ ಇದನ್ನು ಇದರಲ್ಲೇ ನಾನು ಹೇರ್ ಪ್ಯಾಕ್ ಎಲ್ಲ ರೆಡಿ ಮಾಡೋದು, ಓಕೆನಾ. ಹಾಗಾಗಿ ಅದನ್ನೇ ತಗೊಂಡಿದ್ದೀನಿ. ಇಲ್ಲಿ ಟೂತ್ ಪೇಸ್ಟನ್ನು ತಗೊಂಡಿದ್ದೀನಿ, ಡಾಬರ್ ಟೂತ್ ಪೇಸ್ಟು. ನಿಮ್ಮಲ್ಲಿ ನೀವು ಯಾವುದು ಯೂಸ್ ಮಾಡ್ತೀರಿ, ನಿಮ್ಮ ಮನೇಲಿ ಇರುವಂಥದ್ದನ್ನು ತಗೊಳ್ಳಿ. ಎಲ್ಲದರಲ್ಲೂ ಲವಂಗ ಎಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಚೆನ್ನಾಗಿರುವ ಟೂತ್ ಪೇಸ್ಟನ್ನು ತಗೊಳ್ಳಿ. ಸ್ವಲ್ಪನೇ ಹಾಕ್ತೀನಿ ಇಲ್ಲಿ, ನಾನು ಮುಖಕ್ಕಷ್ಟೇ ಅಪ್ಲೈ ಮಾಡ್ತೀನಿ. ನಿಮಗೇನಾದರೂ ಕುತ್ತಿಗೆ ಭಾಗ, ಕೈ ಭಾಗ ಅಲ್ಲೆಲ್ಲ ಜಾ ಅಪ್ಲೈ ಮಾಡಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಅರ್ಧ ಲಿಂಬು ಕಟ್ ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ಗಟ್ಟಿ ಇತ್ತಲ್ವ, ಕಟ್ ಮಾಡಿ ಲಿಂಬು ಜ್ಯೂಸನ್ನು ಹಾಕ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಅಂದರೆ ಇದು ನೊರೆ ನೊರೆ ಬರುತ್ತೆ ನೋಡಿ, ಸ್ವಲ್ಪ ಏರೋದು ಎಷ್ಟಾಗತ್ತೆ ಅಂತ. ತುಂಬ ಲಿಂಬು ಜ್ಯೂಸ್ ಹಾಕಬೇಡಿ, ಅರ್ಧ ಟೇಬಲ್ ಸ್ಪೂನೇ ಇರಲಿ. ಪೇಸ್ಟ್ ಆದರೂ ಅಷ್ಟೇ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ, ಅರ್ಧ ಟೇಬಲ್ ಸ್ಪೂನ್ ಹಾಕಿದರೂ ಓಕೆ, ಓಕೆನಾ. ನೀವು ಫಸ್ಟ್ ಟೈಮ್ ಮಾಡುವವರಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಓಕೆನಾ, ಪರವಾಗಿಲ್ಲ. ಜಾಸ್ತಿ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ ಹೆಂಗೆ ರೆಡಿ ಆಯ್ತಲ್ವ, ಹ್ಞೂ ಒಂದು ಕ್ರೀಮು ರೆಡಿ ಆಯಿತು. ಈ ಲಿಂಬು ಮತ್ತು ಬೇಕು, ನಾನು ಈ ಸೈಡ್ ಸೈಡೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಬೇಕು ನನಗೆ. ಆಮೇಲೆ ಯಾವಾಗ ಅಂತ ಹೇಳ್ತೀನಿ. ಬೆಳೆದೋಗ್ಬಿಟ್ಟಿದೆ, ಓಕೆನಾ, ಬೆಳೆದೇ ಇದೆಯಲ್ವಾ, ಸುಮ್ಮನೆ ಯಾಕೆ ಹಾಳು ಮಾಡೋದು. ಇದಕ್ಕೆ ಬರುತ್ತೆ, ಚೆನ್ನಾಗಿದೆ, ಅಂದರೆ ಜ್ಯೂಸ್ ಇದೆಯಲ್ವಾ, ಹಾಗಾಗಿ ನೋಡಿ ರೆಡಿ ಆಯಿತು. ಈಗ ಅಪ್ಲೈ ಮಾಡೋಣ. ನಾನಿಲ್ಲಿ ಫೌಂಡ್ಸನ್ನು ತಗೊಂಡಿದ್ದೀನಿ, ನಿಮ್ಮಲ್ಲಿ ಯಾವುದು ಇದೆ ಅದನ್ನು ನೀವು ಫೌಂಡ್ಸನ್ನು ಹಾಕೋಬೋದು, ಓಕೆನಾ. ನಾನು ಮೊದಲು ಅಪ್ಲೈ ಮಾಡ್ಕೋತೀನಿ, ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೋಬೇಕು. ನಮ್ಮ ಸ್ಕಿನ್ನು ತುಂಬ ಶೈನಿಂಗಾಗಿ, ಬ್ರೈಟ್ನಿಂಗಾಗಿ, ಲುಕ್ಕಾಗಿ ಗ್ಲಾಸ್ ಥರ ಹೊಳಿಬೇಕಂದರೆ ಈ ರೀತಿ ಹೋಮ್ ಮೇಡ್ ಕ್ರೀಮನ್ನು ಬಳಸಬೇಕು. ನಾನಿಲ್ಲಿ ಫುಲ್ ಒಂದು ಸಲ ಸ್ಕಿನ್ನಿಗೆ ಅಪ್ಲೈ ಮಾಡಿಕೊಂಡೆ. ಯಾಕೆ ಅಂದರೆ ಅದು ನಮ್ಮಲ್ಲಿ ಸ್ಕಿನ್ನಲ್ಲಿರುವ, ಅಂದರೆ ಸತ್ತೋಗಿರೋ ಸ್ಕಿನ್ನೆಲ್ಲ ಇರತ್ತಲ್ವ, ಅದೆಲ್ಲ ಎಳ್ಕೊಂಡು ಬಂದು ಬಿರತ್ತೆ ಬಂದು ಬಿಡತ್ತೆ. ಅದಕ್ಕೆ ಹಾಗೆ ಅಪ್ಲೈ ಮಾಡ್ತೀನಿ. ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಫುಲ್ ಮುಖಕ್ಕೆ ಅಪ್ಲೈ ಮಾಡೋಣ. ತುಂಬ ದಪ್ಪನೂ ಬೇಡ, ಓಕೆನಾ? ತುಂಬ ನೀ ತೆಳ್ಳಗೂ ಬೇಡ, ಸರಿಯಾಗಿ ಈ ರೀತಿ ಅಪ್ಲೈ ಮಾಡಿದರೆ ಆಯಿತು. ಎಲ್ಲ ಕಡೆ ಒಂದು ಬ್ರಷಿಂದ ಅಪ್ಲೈ ಮಾಡೋದು ಬೆಸ್ಟು. ಎಲ್ಲ ಕಡೆ ಸರಿಯಾಗಿ ಅಪ್ಲೈ ಆಗುತ್ತೆ ಅಲ್ವಾ? ಇದು ನಾನು ಮೊದಲೇ ಹೇಳ್ತೀನಿ, ಸ್ವಲ್ಪ ನಾವು ಹಲ್ಲುಜ್ಜುವಾಗ ಹೇಗೆ ನಮಗೆ ಬಾಯೆಲ್ಲ ಒಂದು ಸಲ ಸುಟ್ಟದ ಹಾಗೆ ಆಗತ್ತೆ ಅಲ್ವ, ಅದೇ ರೀತಿ ಆಗತ್ತೆ, ಓಕೆನಾ? ಏನು ಹೆದರ್ಕೋಬೇಡಿ, ನಿಮ್ಮ ಸ್ಕಿನ್ನು ಸುಡೋದು ಏನೂ ಆಗಲ್ಲ, ಓಕೆನಾ? ಒಂದು ನಿಮಿಷ ನೀವು ಇಟ್ಕೋಬೇಕು, ಒಂದೇ ಒಂದು ನಿಮಿಷ ಇಟ್ಕೊಂಡ್ರೆ ಸಾಕು. ಸ್ವಲ್ಪ ಚುರು ಚುರು ಅನ್ನತ್ತೆ, ಪರವಾಗಿಲ್ಲ, ನಂತರ ಹೋಗಿಬಿಡತ್ತೆ. ನಮ್ಮ ಸ್ಕಿನ್ನಿಗಂತೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ, ಓಕೆನಾ? ನೀವು ಪೇಸ್ಟ್ ಹಾಕಿದ್ದೀನಿ ಸುಟ್ಟು ಬಿಡ್ತು ಅಂತ ಹೇಳ್ಕೊಬೋದು, ಸ್ವಲ್ಪನೂ ಸುಡಲ್ಲ, ಸ್ವಲ್ಪ ನಮಗೆ ಚುರು ಚುರು ಅನ್ನಂಗಾಗತ್ತೆ. ಪೌಡ್ರ್ ಹಾಕಿದ್ದೀವಿ ಅಲ್ವಾ, ಅದೆಲ್ಲ ತೊಗೊಳತ್ತೆ ಅಲ್ವಾ, ಒಂದೇ ನಿಮಿಷ ಸಾಕಾಗತ್ತೆ, ಇಟ್ಕೊಳ್ಳಿ, ಡ್ರೈ ಆಗಿಬಿಡುತ್ತೆ. ಹಾಗೆ ನಾನು ಈ ಒಂದು ನನ್ನ ಹತ್ರ ಇತ್ತು, ಇದು ಬ್ಯೂಟಿಷಿಯನ್ಗೆ ಅಂತ ತಂದ್ಕೊಂಡಿರೋದು. ಇದರಿಂದ ಸ್ವಲ್ಪ ಒತ್ತಿ ಒತ್ತಿ ತೆಗಿತೀನಿ ಈ ರೀತಿ. ನಿಮ್ಮ ನೀವು ಒಂದು ಬಟ್ಟೆಯಿಂದಾದರೂ ಹೀಗೆ ಒತ್ತಿ ಒತ್ತಿ ತೆಗಿಬೇಕು, ಓಕೆನಾ? ಮೇಲ್ಮುಖದಲ್ಲಿ ಒತ್ತಿ ಒತ್ತಿ ತೆಗಿಬೇಕು, ಅದು ಬಂದುಬಿಡತ್ತೆ. ಸ್ವಲ್ಪ ಡ್ರೈ ಆಗಿದೆ, ಬೇಗ ಡ್ರೈ ಆಗುತ್ತೆ, ಒಂದು ಅರ್ಧ ನಿಮಿಷ ಅನ್ನೋ ತನಕ ಡ್ರೈ ಆಗುತ್ತೆ, ಒಂದು ನಿಮಿಷಕ್ಕೆ ಫುಲ್ ಡ್ರೈ ಆಗುತ್ತೆ. ನಿಧಾನವಾಗಿ ತೆಗೀರಿ, ತೆಗೆಯೋ ತನಕ ಒಂದು ನಿಮಿಷನೇ ಆಗತ್ತೆ ಅಲ್ವಾ? ಸ್ಕಿನ್ನಿಗೆ ಸಾಕಾಗತ್ತೆ ಅಷ್ಟೇ, ಅಷ್ಟೇ ಸಾಕಾಗತ್ತೆ ಗೊತ್ತಾ? ಎಷ್ಟು ಚೆನ್ನಾಗಿ ಕಾಣತ್ತೆ ಅಂದರೆ ನಂಬಲಿಕ್ಕೆ ಆಗಲ್ಲ ನಮ್ಮ ಸ್ಕಿನ್ನು ಎಷ್ಟು ಲುಕ್ಕಾಗಿ ಕಾಣತ್ತಾ ಅಂತ. ಹಾಗೆ ನಾನಿಲ್ಲಿ ಒಂದು ಒದ್ದೆ ಬಟ್ಟೆಯಿಂದ ಮೇಲ್ಮುಖವಾಗಿ ಹೀಗೆ ಒತ್ತಿ ಒತ್ತಿ ತೆಗಿಬೇಕು, ಓಕೆನಾ? ಒಂದು ಒದ್ದೆ ಬಟ್ಟೆ ಮಾಡ್ಕೋಬೇಕು. ನಾನು ಇದು ಏನು ಗೊತ್ತಾ, ನನಗೆ ಇದು ಬೇಕಾಗತ್ತೆ ಅಂತಲೇ ಒಂದು ಕಾಟನ್ ಬಟ್ಟೆನ ಇಟ್ಕೊಂಡಿದ್ದೀನಿ. ಕಾಟನ್ ಬಟ್ಟೆನೇ ಆಗಿರಬೇಕು, ಹಳೇದಾದರೂ ಪರವಾಗಿಲ್ಲ, ಒದ್ದೆ ಮಾಡ್ಕೋಬೇಕು, ಓಕೆನಾ? ಒತ್ತಿ ಒತ್ತಿ ಮೇಲ್ಮುಖ ಮಾಡಿ ತೆಗಿಬೇಕಾಗತ್ತೆ. ಅದು ಏನಾಗತ್ತೆ, ನಮ್ಮ ಸ್ಕಿನ್ನು ಒಳಗಡೆಯಿಂದೆಲ್ಲ ಬೇಡದೇ ಇರೋದೆಲ್ಲ ಹೊರಗೆ ಬಂದುಬಿಡತ್ತೆ. ನಮ್ಮ ಸ್ಕಿನ್ನು ಕ್ಲೀನಾಗತ್ತೆ. ಕಣ್ಣಿನ ಭಾಗ, ಆ ಕಣ್ಣಿನ ಭಾಗಕ್ಕೆಲ್ಲ ಸ್ವಲ್ಪ ತಾಗಿದರೂ ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ? ನಾನು ಹೇಳ್ತಾ ಇದ್ದೀನಿ ಅಂದಮೇಲೆ ಆಯಿತು. ನಾನು ಒಳ್ಳೆ ರಿಸಲ್ಟು ಕಂಡುಕೊಂಡು ಹೇಳೋದು, ಯಾವುದೇ ಸೈಡ್ ಎಫೆಕ್ಟ್ ಯಾರಿಗೂ ಆಗಲ್ಲ, ಓಕೆನಾ? ನೋಡಿ, ನಾನೀಗ ಚೆನ್ನಾಗಿ ಒದ್ದೆ ಬಟ್ಟೆಯಿಂದ ಎಲ್ಲ ಒರೆಸ್ಕೊಬಿಟ್ಟೆ ನೋಡಿ. ಇವಾಗ ಈ ಲಿಂಬು ಇದೆ ಅಲ್ವಾ, ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಅಲ್ವಾ ಲಿಂಬು ಕಟ್ ಮಾಡಿರೋದು, ಅದರೊಳಗೆ ಸ್ವಲ್ಪ ಜ್ಯೂಸ್ ಇರುತ್ತೆ, ಅದರಿಂದ ಈ ರೀತಿ ಒಂದು ಸಲ ಅಪ್ಲೈ ಮಾಡಬೇಕು.
ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು, ಓಕೆನಾ? ಲಿಂಬು ರಸ ಎಲ್ಲ ಅಂಟ್ಕೊಳ್ಳುತ್ತೆ ಸ್ಕಿನ್ನಿಗೆ. ನಾವು ಪೇಸ್ಟೆಲ್ಲ ಹಾಕಿದ್ದೀವಿ ಅಲ್ವಾ, ಆವಾಗ ಅದೇನಾಗುತ್ತೆ, ನಮ್ಮ ಸ್ಕಿನ್ನಿಗೆ ಅಂಟ್ಕೊಂಡಿರುತ್ತೆ ಪೇಸ್ಟು. ಆ ಪೇಸ್ಟು ಮತ್ತು ಈ ಲಿಂಬು ರಸ ಎರಡು ಸೇರಿಕೊಂಡು ಮಸಾಜ್ ಆಗುತ್ತಲ್ಲೇ. ಸ್ಕಿನ್ನಲ್ಲಿರೋ ಸತ್ತೋಗಿರೋ ಸ್ಕಿನ್ನೆಲ್ಲ ಹೊರಟೋಗುತ್ತೆ. ಎಷ್ಟೋ ವರ್ಷದಿಂದ ನಮ್ಮ ಸ್ಕಿನ್ನಿಗೆ ಆರೈಕೆ ಇಲ್ಲದೆ ನಮ್ಮ ಸ್ಕಿನ್ ಹೊರಟು ಸತ್ತೋಗಿರುತ್ತೆ, ನಮಗೆ ಗೊತ್ತೇ ಆಗಲ್ಲ. ನೋಡಿದರೆ ಒಂದು ರೀತಿ ಲೋಕೇ ಇರಲ್ಲ ಅಲ್ವಾ? ಈ ರೀತಿ ಮಾಡಿದಾಗ ಸತ್ತೋಗಿರೋ ಸ್ಕಿನ್ನೆಲ್ಲ ಹೋಗಿ ಹೊಸ ಸ್ಕಿನ್ನು ಬರುತ್ತೆ, ಓಕೆನಾ? ನಮ್ಮದು ಹೊಸ ಸ್ಕಿನ್ನು ರೆಡಿಯಾಗಿ ಬರುತ್ತೆ. ಸತ್ ಅದೆಲ್ಲ ಹೋಗಿಬಿಡುತ್ತೆ, ಡೆಡ್ ಸ್ಕಿನ್ನು ಹೊರಟೋಗುತ್ತೆ ನಿಧಾನವಾಗಿ. ಅದು ಹೊಸ ಸ್ಕಿನ್ನು, ಸ್ಮೂತಾದ ಸ್ಕಿನ್ನು ಬರುತ್ತೆ, ಓಕೆನಾ? ನೋಡಿ, ಈಗ ನಾನು ಒಂದು ಸಲ ಈ ರೀತಿ ಎಲ್ಲ ಮಸಾಜ್ ಮಾಡಿಕೊಂಡೆ ಅಲ್ವಾ. ಈಗ ನಾವು ಸ್ಕಿನ್ನನ್ನು ತೊಳ್ಕೊಬರಬೇಕು. ತೊಳ್ಕೊಬಂದಿದ್ದೀನಿ ನೋಡಿ, ತಣ್ಣ ನೀರಲ್ಲಿ ತೊಳ್ಕೊಬರಬೇಕು. ತೊಳ್ಕೊಬಂದ ನಂತರ ನೋಡಿ ಎಷ್ಟು ವೈಟ್ ವೈಟ್ ಆಗಿದೆ ಅಲ್ವಾ, ವೈಟಾಗಿ ಕಾಣುತ್ತೆ. ನಿಮ್ಗೆ ಡಿಫ್ರೆನ್ಸು ಗೊತ್ತಾಗಿರ್ಬೋದು. ನಾನು ಫಸ್ಟು ಅಪ್ಲೈ ಮಾಡುವಾಗ ತೋರಿಸಿದ್ದೀನಿ ಅಲ್ವಾ, ಯಾವ ರೀತಿ ಇತ್ತು ಗೊತ್ತಾಗತ್ತೆ ಅಲ್ವಾ ವಿಡಿಯೋದಲ್ಲಿ. ಈಗ ನೋಡಿ ಸ್ವಲ್ಪ ವೈಟ್ ವೈಟ್ ಆಗಿದೆ, ಶೈನಿಂಗಾಗಿ ಕಾಣುತ್ತೆ ಅಲ್ವಾ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೊಳ್ಕೊಂಡಿರೋದು ಅಷ್ಟೇ, ಜಾಸ್ತಿ ಹೊತ್ತು ಬೇಡ. ನೀವೇನಾದರೂ ಹೊರಗಡೆ ಹೋಗಬೇಕು ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ಅಂದರೆ ನೀವು ಇದನ್ನು ಒಂದು ಹತ್ತು ನಿಮಿಷದಲ್ಲಿ ನೀವು ಈ ರೀತಿ ಅಪ್ಲೈ ಮಾಡಿಕೊಂಡು ಒಳ್ಳೆ ರಿಸಲ್ಟ್ ಕಂಡುಕೊಂಡು ರೆಡಿಯಾಗಿ ಹೋಗ್ಬೋದು, ಓಕೆನಾ? ಅಷ್ಟು ಚೆನ್ನಾಗಿ ಕಾಣುತ್ತೆ, ವೈಟ್ ವೈಟಾಗಿ ಕಾಣುತ್ತೆ, ಸ್ಕಿನ್ನಲ್ಲಂತೂ ಗ್ಲೋ ಬಂದಿರುತ್ತೆ. ನಾನೀಗ ಅಲೋವೆರಾ ಜೆಲ್ಲನ್ನು ಸ್ವಲ್ಪ ಅಪ್ಲೈ ಮಾಡಿಕೊಂಡೆ. ಇದು ನಾನೊಂದು ಅರ್ಧ ಗಂಟೆ ಬಿಟ್ಟು ನಾನು ಇದನ್ನು ಚೆನ್ನಾಗಿ ಸೋಪೆಲ್ಲ ಹಾಕಿ ತೊಳ್ಕೊಂಡು ಬರ್ತೀನಿ. ಆದರೂ ನೋಡಿ ಒಂದು ಸಲ ಸ್ಕಿನ್ನು, ನನ್ನ ಮುಖದ ಸ್ಕಿನ್ನಿಗೂ ನನ್ನ ಕೈಯ ಸ್ಕಿನ್ನಿಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ, ಎಷ್ಟು ವೈಟಾಗಿ ಕಾಣ್ತಾ ಇದೆ ಅಲ್ವಾ. ಈಗ ನಾನು ಅಲೋವೆರಾ ಹಾಕಿದ್ದೀನಿ ಅಲ್ವಾ, ಜೆಲ್ ಹಾಕಿದ್ದೀನಿ ಅಲ್ವಾ. ನಿಮ್ಮಲ್ಲಿ ಯಾವುದು ಅಲೋವೆರಾ ಜೆಲ್ ಇದೆ ಅದನ್ನು ಯೂಸ್ ಮಾಡಿ. ಇದು ಅಂಗಡಿಯಿಂದ ತಂದಿರೋದೇ ಆಗಿರಬೇಕು, ಓಕೆನಾ? ನೋಡಿ ನಾನೀಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಅರ್ಧ ಗಂಟೆ ಎಲ್ಲ ಬಿಟ್ಟು ಸೋಪ್ ಹಾಕಿ ಎಲ್ಲ ತೊಳ್ಕೊಂಡು ಬಂದಿದ್ದೀನಿ. ನೋಡಿ ಹೆಂಗೆ ಹೊಳೆಯುತ್ತಲ್ವ, ನಿಮ್ಗೆ ಲೈವಲ್ಲೇ ತೋರಿಸ್ತೀನಿ. ಇವಾಗ ಇವಾಗಲೇ ಮಾಡಿರೋದು ನೋಡಿ. ಮೂಗು ಈ ಕಡೆ ಎಲ್ಲ ಪ ಚಕ ಚಕ ಹೊಳೆಯುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ ಅಲ್ವಾ. ನೋಡಿ ಇದೇ ರೀತಿ ನೀವು ಒಂದು ನಾಲ್ಕೈದು ದಿನ ಮಾಡಿ ನಿಮಗಂತೂ ನಿಮ್ಮ ಮುಖ ಅಷ್ಟು ಗ್ಲೋವಾಗಿ ಕಾಣುತ್ತೆ. ಒಂದು
ನೋಡಿದ್ರಿ ಅಲ್ವಾ, ಎಷ್ಟು ಸಿಂಪಲ್ ಇದೆ. ಮನೆಯಲ್ಲೇ ನಾವು ಮಾಡ್ಕೋಬೋದು. ಮನೆ ವಸ್ತು ಬಳಸಿ ಕ್ರೀಮನ್ನು ರೆಡಿ ಮಾಡೋದು, ಅಪ್ಲೈ ಮಾಡ್ಕೊಳ್ಳೋದು, ಸ್ವಲ್ಪ ಹೊತ್ತು ಬಿಡೋದು, ಮುಖ ತೊಳ್ಕೊಳ್ಳೋದು ಅಲ್ವಾ? ಈ ರೀತಿ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ. ನಮ್ಮ ಹೇರಿಗೆ ಬೇಕಾಗುವಂಥ ಹೇರ್ ಪ್ಯಾಕ್ ಕೂಡ ನಾವು ಮನೆಯಲ್ಲೇ ಮಾಡ್ಕೋಬೋದು. ಹೇರು ಕೂಡ ಚೆನ್ನಾಗಿರುತ್ತೆ. ಎಷ್ಟು ಅಂದರೆ ನಲವತ್ತು ವರ್ಷ ಆದರೂ ಇಪ್ಪತ್ತು ವರ್ಷದವ್ರ ಥರ ಕಾಣ್ಬೋದು ಅಲ್ವಾ? ನಮ್ಮ ಸ್ಕಿನ್ನು ಇಳಿಲಿಕ್ಕೆ ಕೊಡಬಾರ್ದು ಒಂದು, ಹಾಗೆ ಡೆಡ್ ಸ್ಕಿನ್ ಆಗಲಿಕ್ಕೆ ಕೊಡಬಾರ್ದು, ಓಕೆನಾ? ಈ ರೀತಿಯೆಲ್ಲ ನಾವು ಆದಷ್ಟು ಕಾಳಜಿಯನ್ನು ತಗೋಬೇಕಾಗತ್ತೆ. ಆದಷ್ಟು ನಾವು ಇದ್ರ ಬಗ್ಗೆ ತಿಳ್ಕೊಬೇಕು. ಅಂದರೆ ಹೋಮ್ ಮೇಡ್ ಕ್ರೀಮನ್ನು ಮನೆಯಲ್ಲೇ ಮಾಡಿ ಅಪ್ಲೈ ಮಾಡೋದು, ಯಾವುದು ನಮಗೆ ಕೆಮಿಕಲ್ ಇಲ್ಲದೆ ಇರುವಂಥದ್ದು ಅಂತ ನಾವು ನೋಡ್ಕೋಬೇಕಾಗತ್ತೆ. ನೀವು ಹೊರಗಡೆದು ತರ್ಬೋದು, ಕೆಲವೊಂದು ತರ್ಬೋದು, ಕೆಮಿಕಲ್ಸ್ ಏನು ಅಷ್ಟೇನೂ ಇರಲ್ಲ, ಇರತ್ತೆ ಅಷ್ಟೇನೂ ಇರಲ್ಲ. ಆದರೆ ನಾವು ಮನೆಯಲ್ಲೇ ಮಾಡಿ ಅಪ್ಲೈ ಮಾಡ್ತಾ ಬಂದರೆ ಕೆಮಿಕಲ್ಸು ಸ್ವಲ್ಪನೂ ಇರಲ್ಲ. ಅಂದರೆ ನಮ್ಗೆ ರಿಸಲ್ಟು ಸಿಕ್ಕೇ ಸಿಗತ್ತೆ. ಒಂದು ನಾಲ್ಕು ದಿನ ಐದು ದಿನ ಫುಲ್ ರಿಸಲ್ಟ್ ಸಿಗಬೇಕು ಅಂದರೆ ನಾಲ್ಕೈದು ದಿನ ಎರಡು ಮೂರು ದಿನ ಕಾಯಬೇಕು ಅಲ್ವಾ? ಕೆಲವೊಂದಕ್ಕೆ ಕೆಲವೊಂದಕ್ಕೆ ಆಗಂದಾಗಲೇ ರಿಸಲ್ಟ್ ಸಿಗತ್ತೆ. ಆದರೆ ನಮ್ಮ ಸ್ಕಿನ್ನಿಗೆ ಯಾವುದೂ ಅಫೆಕ್ಟ್ ಆಗಲ್ಲ, ಓಕೆನಾ? ಇದಾದರೂ ಅಷ್ಟೇ, ಏನೂ ಪ್ರಾಬ್ಲಮ್ ಆಗಲ್ಲ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಂತಹ ನೂರೆಂಟು ವಿಡಿಯೋವನ್ನು ನಾನು ತರ್ತೀನಿ. ನಿಮ್ಗೆ ಯಾವುದು ವಿಡಿಯೋ ಅಂದರೆ ಸ್ಕಿನ್ ಬಗ್ಗೆ, ಪಿಗ್ಮೆಂಟೇಷನ್ ಬಗ್ಗೆ, ಹೇರ್ ಬಗ್ಗೆ, ಹಾಗೆ ಈ ಚಳಿಗಾಲ ಎಲ್ಲ ಬಂತಲ್ವ, ಸ್ಕಿನ್ನೆಲ್ಲ ಒಡೆಯತ್ತೆ, ಅದಕ್ಕೆಲ್ಲ ಯಾವುದೇ ಒಂದಾದರೂ ಅಂದರೆ ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. Thank you. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.